ಶ್ರೀಮದ್ ಭಗವದ್ಗೀತೆ ಮೊದಲನೆಯ ಅಧ್ಯಾಯ, ಅರ್ಜುನ ವಿಷಾದ ಯೋಗ. ಯುಧಾಮನ್ಯುಶ್ಚ ವಿಕ್ರಾಂತ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ. ಇದು ಭಗವದ್ಗೀತೆಯ 6ನೇ ಶ್ಲೋಕವಾಗಿದೆ. ದುರ್ಯೋಧನನು ದ್ರೋಣಾಚಾರ್ಯರಿಗೆ ಪಾಂಡವರ ಸೇನೆಯಲ್ಲಿರುವ ಪ್ರಮುಖ ಯೋಧರ ಪಟ್ಟಿಯನ್ನು ಮುಂದುವರೆಸುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ: ಯುಧಾಮನ್ಯುಶ್ಚ ವಿಕ್ರಾಂತಃ, ಪರಾಕ್ರಮಿ ಯುಧಾಮನ್ಯು, ಉತ್ತಮೌಜಾಃ ಚ ವೀರ್ಯವಾನ್, ಮತ್ತು ಶಕ್ತಿಶಾಲಿಯಾದ ಉತ್ತಮೌಜ, ಸೌಭದ್ರಃ ದ್ರೌಪದೇಯಾಃ ಚ, ಸುಭದ್ರೆಯ ಪುತ್ರನಾದ ಅಭಿಮನ್ಯು ಮತ್ತು ದ್ರೌಪದಿಯ ಪುತ್ರರು, ಸರ್ವೇ ಏವ ಮಹಾರಥಾಃ, ಇವರೆಲ್ಲರೂ ಮಹಾರಥರೇ ಆಗಿದ್ದಾರೆ. ದುರ್ಯೋಧನನು ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ, ಶಕ್ತಿಶಾಲಿಯಾದ ಯುಧಾಮನ್ಯು, ಪರಾಕ್ರಮಿಯಾದ ಉತ್ತಮೌಜ, ಸುಭದ್ರೆಯ ಮಗನಾದ ಅಭಿಮನ್ಯು ಮತ್ತು ದ್ರೌಪದಿಯ ಪುತ್ರರು, ಅಂತಹ ಮಹಾರಥರೆಲ್ಲರೂ ಇದ್ದಾರೆ. ಈ ಶ್ಲೋಕದಲ್ಲಿ ದುರ್ಯೋಧನನು ಪಾಂಡವರ ಪಕ್ಷದಲ್ಲಿರುವ ಪ್ರಮುಖ ಯೋಧರನ್ನು ಹೆಸರಿಸುವುದನ್ನು ಮುಂದುವರೆಸುತ್ತಾನೆ. ಇಲ್ಲಿ ಅವನು ವಿಶೇಷವಾಗಿ ಅಭಿಮನ್ಯು ಮತ್ತು ದ್ರೌಪದಿಯ ಐವರು ಪುತ್ರರನ್ನು ಹೆಸರಿಸುತ್ತಾನೆ, ಏಕೆಂದರೆ ಇವರೆಲ್ಲರೂ ಅತ್ಯಂತ ಕಿರಿಯರಾಗಿದ್ದರೂ ಸಹ ಮಹಾರಥರು, ಅಂದರೆ ಏಕಕಾಲದಲ್ಲಿ ಸಾವಿರಾರು ಯೋಧರೊಂದಿಗೆ ಹೋರಾಡಬಲ್ಲ ಸಮರ್ಥ ಯೋಧರು ಎಂಬುದನ್ನು ಸೂಚಿಸುತ್ತಾನೆ. ದುರ್ಯೋಧನನ ಈ ಮಾತುಗಳು ಪಾಂಡವರ ಸೇನೆಯ ಶಕ್ತಿ ಮತ್ತು ಆಳವನ್ನು ದ್ರೋಣಾಚಾರ್ಯರ ಮುಂದೆ ಎತ್ತಿ ತೋರಿಸುವ ಮತ್ತು ತನ್ನ ಕಡೆಯಿಂದ ಯುದ್ಧಕ್ಕೆ ಇನ್ನಷ್ಟು ಸಮರ್ಥವಾಗಿ ಸಿದ್ಧರಾಗುವಂತೆ ಪ್ರಚೋದಿಸುವ ಉದ್ದೇಶವನ್ನು ಹೊಂದಿವೆ. ಅವನ ಮನಸ್ಸಿನಲ್ಲಿರುವ ಆತಂಕ ಮತ್ತು ಪಾಂಡವರ ಸಾಮರ್ಥ್ಯದ ಬಗ್ಗೆ ಇರುವ ಅರಿವು ಈ ಶ್ಲೋಕಗಳಲ್ಲಿ ವ್ಯಕ್ತವಾಗುತ್ತದೆ.